ಬೇಜಾರಾಗ್ತದೆ. ಯಾಕೆ ಅಂತಂದರೆ ಸಮರ್ಪಕವಾಗಿ ಬಂದಿದೆ. ಸುಮಾರು ದಿನ ನನ್ನ ಡೇಟ್ ಕೇಳಿದಾಗ ನಾನೇನು ಅದು ಹಿಂದೆ ಮುಂದೆ ಆದಾಗ ಸುಮಾರು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದರಿಂದ ಸರಿಯಾಗಿ ಸಹಕಾರ ಕೊಡೋಕ್ಕಾಗಲಿಲ್ಲ. ಅದೊಂದು ನನಗೆ ಬೇಸರ ಆಗ್ತದೆ, ಮಿಸ್ ಮಾಡ್ಕೊಂಡಲ್ಲ ಅಂತ. ಪದೇ ಪದೇ ಹೇಳೋ ಒಳ್ಳೊಳ್ಳೆ ಆ, ದೃಶ್ಯಗಳನ್ನ ನಾವು ನೀವು ಮಿಸ್ ಮಾಡ್ಕೊಂಡ್ವಿ ಅಂತ. ಅದು ಹೇಗೆ ಮ್ಯಾನೇಜ್ ಮಾಡಿದ್ರು, ಬಟ್ ಆದರೂ ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಅಂತ ನನಗೂ ಅನ್ನಿಸ್ತು. ಮಾಡಿದ್ದ ದೃಶ್ಯಗಳಲ್ಲಿ ಒಂದು ಒಳ್ಳೆ ಟೀಮ್ನಲ್ಲಿ, ಒಂದು ಸಾಹಿತ್ಯ ಗಟ್ಟಿ ಇರುವಂಥ ಟೀಮಲ್ಲಿ, ಸಂಗೀತ ಗಟ್ಟಿ ಇರುವಂಥ ಟೀಮಲ್ಲಿ, ಮತ್ತು ನೃತ್ಯಗಳು ಕೂಡ ಭಾಳ ಚೆನ್ನಾಗಿ ಬಂದಿರುವಂಥ ಒಂದು ಟೀಮ್ನಲ್ಲಿ, ಜೊತೆಗೆ ನಮ್ಮೂರಿನ ಕೊಣನೂರಿನ ನನ್ನ ಆತ್ಮೀಯ ಗೆಳೆಯರಾದಂಥ ಹೊಯ್ಸಳವರ ಒಂದು ಪ್ರಥಮ ನಿರ್ಮಾಣದ ಒಂದು ತಂಡದಲ್ಲಿ ನಾನು ಕೂಡ ಇದ್ದೀನಿ ಅನ್ನೋದು ನನಗೆ ಹೆಮ್ಮೆ ಆಗುತ್ತೆ. ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ನಾನೇನು ಡಬ್ಬಿಂಗ್ ಮಾಡಿದ್ನೋ ಅದನ್ನು ಮಾತ್ರ ನಾನು ನೋಡಿದ್ದೀನಿ, ಬಾಕಿದು ನೋಡಿಲ್ಲ, ನೋಡೋಕ್ಕಾಗಿಲ್ಲ. ಸೊ ಎಲ್ಲ ಸಿನಿಮಾಗಳ ಬಗ್ಗೆನೂ ಈ ಥರ ಒಂದು ಪ್ರೆಸ್ ಮೀಟಲ್ಲಿ ನಾವು ಆ, ನಮ್ಮ ಬಗ್ಗೆ ನಾವು ಮಾತಾಡ್ತಿರ್ತೀವಿ. ಆದರೆ ಸಿನಿಮಾ ಬಿಡುಗಡೆಯಾಗಿ ನಂತರ ಬರುವಂಥ ಫಲಿತಾಂಶ ಏನಿದೆ, ಅದರಲ್ಲಿ ಪ್ರತಿ ಸಿನಿಮಾನು ಗೆಲ್ಲಬೇಕು ಅಂತ ನಮ್ಮ ಆಶಯ ಇರುತ್ತೆ. ಪ್ರತಿ ಸಿನಿಮಾ ಗೆದ್ದರೆ ನಮ್ಮ ಕನ್ನಡ ಚಿತ್ರರಂಗ ಅಭಿವೃದ್ಧಿ ಆಗುತ್ತೆ. ಮತ್ತೆಲ್ಲ ನಮ್ಮಂಥ ನೂರಾರು ಸಾವಿರಾರು ಕಲಾ ಕಲಾವಿದರಿಗೆ, ತಂತ್ರಜ್ಞರಿಗೆ ಕೆಲಸ ಸಿಗುತ್ತೆ. ಜೊತೆಗೆ ಈಗ ಬರ್ತಾ ಬರ್ತಾ ಕನ್ನಡ ಚಿತ್ರರಂಗದಲ್ಲಿ ಭಾಳ ಅತ್ಯುತ್ತಮವಾದಂಥ ಚಿತ್ರಗಳನ್ನು ನಾವು ನೋಡ್ತಾ ಇದ್ದೀವಿ. ಅದರ.
ಒಂದು ಚಿತ್ರ ಇದು ನನಗೆ ತುಂಬ ಖುಷಿ ಆಗ್ತಾ ಇದೆ ಜಾನ್ ಟ್ವೆಲ್ತ್ ರಿಲೀಸ್ ಆಗ್ತಾ ಇರೋದು. ಆ್ಯಂಡ್ ನಂದು ಇದರಲ್ಲಿ ಪಾತ್ರ ಬಂದು ಒಂದು ಮುಖ್ಯವಾದ ಪಾತ್ರ, ಲೈಕ್ ಒಂದು ಇಂಗ್ಲೀಷ್ ಮೇಡಮ್ ಪಾತ್ರದಲ್ಲಿ ಇದು ಒಂದು ಪಾತ್ರ ಮಾಡಿದ್ದೀನಿ. ಲೈಕ್ ಒಂದು ಜವಾಬ್ದಾರಿ ಶಿಕ್ಷಕಿ ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿ ಆಗ್ತಾ ಇದೆ. ರಂಗಸಮುದ್ರ ಜಾನ್ ಟ್ವೆಲ್ತ್ ರಿಲೀಸ್ ಆಗ್ತಾ ಇದೆ. ನನಗೆ ಈ ಚಿತ್ರದಲ್ಲಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ರಾಜ್ಕುಮಾರ್ ಸರ್ ಆಗಲಿ, ನಮ್ಮ ಹೊಯ್ಸಳ ಸರ್ ಆಗಲಿ, ನನಗೆ ತುಂಬ ಖುಷಿ ಖುಷಿ ಆಗುತ್ತೆ. Because ಅವ್ರು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೆ ತುಂಬ thanks. And ಇದರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿ ಆ್ಯಕ್ಟರ್ಗಳು ಲೈಕ್ ಪಾತ್ರ ಮಾಡಿದ್ದಾರೆ. ರಘು ಸರ್ ಆಗಲಿ, ರಂಗಾಯಣ ರಘು ಸರ್ ಆಗಲಿ, ಮಂಜು ಸರ್ ಆಗಲಿ. ಬಟ್ ತುಂಬ ಖುಷಿ ಆಗುತ್ತೆ. ಫಸ್ಟ್ ಭಯ ಆಗ್ತಿತ್ತು, ಇವ್ರ ಜೊತೆ ಹೆಂಗೆ ಆ್ಯಕ್ಟ್ ಮಾಡಲಿ ಅಂತ. ಬಟ್ ಆ ಥರ ಭಯ ಅವ್ರು ನನಗೆ ಎಲ್ಲೂ ತೋರಿಸ್ಕೊಟ್ಟಿಲ್ಲ. ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇವನ್ ಕಾರ್ತಿಕ್ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you Karthik. Okay, ಇಷ್ಟೇ ಇಷ್ಟೇ ಹೇಳಕ್ ಬರ್ತೀನಿ. ಖುಷಿ ಆಗ್ತಿದೆ. ಜಾನ್ ಟ್ವೆಲ್ತ್ ರಿಲೀಸ್ ಆಗ್ತಿದೆ. ಯಾರು ಮಿಸ್ ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಬಂದು ನೋಡಬೇಕು.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಒಂದು ಚಿತ್ರದಲ್ಲಿ ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ, ನನ್ನ ಭಾಗ್ಯ. ಹೊಯ್ಸಳ ಸರ್ಗೆ ನಮಸ್ಕಾರ, ಧನ್ಯವಾದಗಳು. ರಾಜ್ಕುಮಾರ್ ಎಸ್ ಕೆ ಅವರಿಗೆ ಧನ್ಯವಾದಗಳು. ರಂಗಾಯಣ ರಘು ಸರ್ ನನ್ನ ಗುರು ಸಮಾನರು. ಆ, ಹಾಗೆ ಎಲ್ಲ ಎಲ್ಲ ಮಾಧ್ಯಮ ಮಿತ್ರರುಗಳಿಗೆ ನಮಸ್ಕಾರ. ಈ ಚಿತ್ರದಲ್ಲಿ ನಾನೊಂದು ಮೇಷ್ಟ್ರ ಪಾತ್ರ. ಅವಕಾಶ ಸಿಕ್ಕಿದ್ದು ರಾಜ್ಕುಮಾರ್ ಅಸ್ಕಿ ಅವರಿಂದ. ತುಂಬ ಡೈಲಾಗ್ಗಳೆಲ್ಲ ಚೇಂಜ್ ಮಾಡಿಕೊಂಡು ನನ್ನ ಬಾಯಿಗೆ ಬೇಕಾದ ಹಾಗೆ ಮಾತಾಡಿ, ಬಾಯಿಗೆ ಬಂದ ಹಾಗಲ್ಲ, ನನಗೆ ಹೇಗೆ ಬೇಕು ಹಾಗೆ ಮಾತಾಡಿ, ನನ್ನಿಂದ ಎಷ್ಟಾಗ್ತದೆ ಆ ಪಾತ್ರವನ್ನು ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನಿಸಿದ್ದೇನೆ. ಸಿನಿಮಾ ನೋಡಿದ ನಂತರ ಖುಷಿಯೂ ಇದೆ. ಅದರಿಂದ ಪ್ರತಿಯೊಬ್ಬರು ತಾಂತ್ರಿಕ ವರ್ಗದವರಿಗೂ, ಧನು ಮಾಸ್ಟರ್ನ ಬಿಡ್ಲಿಕ್ಕೆ ಮರ್ತು ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಧನು ಮಾಸ್ಟ್ರು ಮಾಸ್ಟ್ರು ನನ್ನ ಹತ್ರ ಒಂದು ಡ್ಯಾನ್ಸ್ ಮಾಡಿಸಿದ್ದಾರೆ. ಹಾಗೆ ಧನ್ಯವಾದಗಳು. ಹೀಗೆ ಎಲ್ಲರೂ ತಾಂತ್ರಿಕ ವರ್ಗದವರಿಗೆ, ನಮ್ಮ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮಾಧ್ಯಮ ಮಿತ್ರದ ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಕರ್ನಾಟಕ ಜನತೆ ನಾಡ್ದು ಹನ್ನೆರಡನೇ ತಾರೀಕು ದಯವಿಟ್ಟು ಬಂದು ನಮ್ಮ ಚಿತ್ರಕ್ಕೆ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ನೀವು.